ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back my YouTube channel. So ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇದು ಗಣೇಶ ಹಬ್ಬದ ದಿನ ನಾನು ಸುನಿ ಆರತಿ ಬೆಳಗ್ತಾ ಇರೋ ವಿಡಿಯೋ. ಸೊ ಎಲ್ರಿಗೂ ಗಣೇಶ ಹಬ್ಬದ ಶುಭಾಶಯಗಳು ಮತ್ತೊಮ್ಮೆ. ಸೊ ನೀವು ಹೇಗೆಲ್ಲ ಆಚರಣೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಹಾಗೆ ನೈಟು ಸಂಡೇ ಇದು ಆ್ಯಕ್ಚುಲಿ ವಿಡಿಯೋ ಮಾಡ್ಕೊಂಡಿರೋದು. ಸೊ ಸುನಿ ಇಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ಏನು ಅಂತ ಹೇಳ್ತೀನಿ, ಯಾಕಂದರೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಅಂದರೆ ತುಂಬಾ ತಲೆನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು ಸಂಜೆಯಿಂದ. ಸುಮ್ಮ ಸುಮ್ಮನೆ ತಲೆ ತಿರುಗ್ತಾ ಇತ್ತು, ಕುತ್ಕೊಳಕ್ಕಾಗ್ತಾ ಇರಲಿಲ್ಲ. ಸೊ ನಾನು ಮಲ್ಕೊಂಡ್ಬಿಟ್ಟಿದ್ದೆ. ಪಾಪ ಸುನಿನೇ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು, ಪಾತ್ರೆ ಇತ್ತು ಸ್ವಲ್ಪ, ಅದನ್ನೆಲ್ಲ ತೊಳೆದು ಹೊರಗಡೆ ಹೋಗಿ ಬಂದರು. ಈಗ ಆ್ಯಕ್ಚುಲಿ ಇದು ವಿಡಿಯೋ ಮಾಡ್ತಾ ಇರೋದು. ಸೊ ಅಷ್ಟರಲ್ಲಿ ನಾನು ಪಾಪು ಎದ್ದಿದ್ವಿ. ಫೋನ್ ಮಾಡಿ ಹೇಳಿದರು ಬೇಳೆ ಬೇಯಿಸೋಕ್ಕೆ ಅಂದರೆ, ನಾನು ಬೇಳೆ ಸಾಂಬಾರು ಮಾಡೋಣ ಅಂಥೇಳಿ ಅದನ್ನು ಮಾಡ್ತಾಯಿದ್ದೆ. ಅವರು ಇಲ್ಲ ನಾನೊಂದು ರೆಸಿಪಿ ಮಾಡ್ತೀನಿ ಅಂಥೇಳಿ ಬಂದು ಮಾಡ್ತಾ ಇದ್ದಾರೆ. ಸೊ ಏನಿಲ್ಲ, ಸಿಂಪಲ್ ರೆಸಿಪಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ನಾವು ನಾರ್ಮಲಾಗಿ ಬೇಳೆ ಸಾಂಬಾರು ಮಾಡಿರ್ತೀವಲ್ವ, ಸೊ ಅದ್ರ ಜೊತೆಯೇ ಎಗ್ ಹಾಕಿಬಿಟ್ಟು ಮಾಡುವಂಥದ್ದು. ನಾರ್ಮಲಾಗಿ ಬೇಳೆ ಸಾಂಬಾರು ರೆಡಿ ಮಾಡಿರ್ತೀವಿ ನೋಡಿ. ಹಾಗೆ ಮಾಡ್ತಾ ಮಾಡ್ತಾ ಕರೆಂಟ್ ಹೋಯಿತು. ಸೊ ಅವರು ಎಲ್ಲಿಂದ ವೀಡಿಯೋ ಮಾಡೋದು ಅಂತ ಟ್ರೈ ಮಾಡ್ತಾ ಇದ್ದಾರೆ. ಫೈನಲಿ ಈ ಕಡೆ ಸೈಡಿಗೆ ಇಟ್ಬಿಟ್ಟು ವೀಡಿಯೋ ಮಾಡಿಕೊಂಡ್ರು. ಏನಂದರೆ ಆಲ್ರೆಡಿ ಬೇಳೆ ಸಾಂಬಾರು ನಾವು ಮಾಡಿರ್ತೀವಿ, ಅದನ್ನು ಒಗ್ಗರಣೆ ಕೊಟ್ಟಿರೋದಿಲ್ಲ ನೋಡಿ. ಆ ಒಂದು ಸಾಂಬಾರನ್ನು ಇಲ್ಲಿ ಟ್ರೈ ಮಾಡ್ತಾ ಇರೋದು. ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ ಅವೆಲ್ಲ ಹೆಚ್ಕೊಂಡಿದ್ದಾರೆ, ಮೆಣಸಿಕಾಯಿ ಅವನ್ನೆಲ್ಲ ಹೆಚ್ಕೊಂಡು ಒಗ್ಗರಣೆ ಕೊಡ್ತಾ ಇದ್ದಾರೆ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಈರುಳ್ಳಿ, ಟೊಮೆಟೊ, ಮೆಣಸಿಕಾಯಿ ಎಲ್ಲನೂ ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಅದರ ಜೊತೆಗೆ ಧನಿಯಾ ಪೌಡ್ರ್ ಹಾಕ್ಬೋದು, ಅಥವಾ ಧನಿಯಾ ಪೌಡರು ಮತ್ತು ಗರಂ ಮಸಾಲ ಜೊತೆಗೆ ಸ್ವಲ್ಪ ಚಿಕನ್ ಮಸಾಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾವೇನು ಬೇಳೆಯನ್ನು ಬೇಯಿಸಿರ್ತೀವಿ ಅಥವಾ ಬೇಳೆ ಸಾಂಬಾರನ್ನು ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿ ನಾವು ಬೇಳೆಯನ್ನು ಮೇಲ್ಮೇಲೆ ಬರೀ ಬೇಳೆಯನ್ನು ತೆಗೆದ್ಬಿಟ್ಟು ಇದಕ್ಕೆ ಹಾಕಬೇಕು. ಸೊ ಇಲ್ಲಿ ನೋಡ್ಬೋದು ಹಾಕ್ತಾ ಇದ್ದಾರೆ. ಸೊ ಎಷ್ಟು ಬೇಕು, ನಾವು ಎಷ್ಟು ಜನ ಇದ್ದೀವಿ ನೋಡಿ. ಇದನ್ನು ರೊಟ್ಟಿ ಜೊತೆಗೆ ಅಥವಾ ಚಪಾತಿ ಜೊತೆಗೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಬೇಳೆನ ತಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡ್ತಾ ಇದ್ದಾರೆ. ಸೊ ನಿಮಗೆ ಚಿಕನ್ ಫ್ಲೇವರ್ ಇಷ್ಟ ಇಲ್ಲ ಅಂದರೆ ಗರಂ ಮಸಾಲನೇ ಹಾಕ್ಬೋದು. ಸೊ ನಾವು ಇಲ್ಲಿ ಸ್ವಲ್ಪ ಚಿಕನ್ನು ಮಸಾಲ ಜೊತೆಗೆ ಇನ್ನೂ ಎಗ್ ಮಸಾಲ ಕೂಡ ಹಾಕ್ಬೋದು. ಸೊ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದಾರೆ. ಇದಕ್ಕೆ ಈಗ ಅಂದರೆ ಚೆನ್ನಾಗಿ ಫ್ರೈ ಆದಮೇಲೆ ಒಂದೆರಡು ಮೊಟ್ಟೆಯನ್ನು ಹೊಡೆದ್ಬಿಟ್ಟು ಹಾಕ್ತಾ ಇದ್ದಾರೆ. ಸೊ ನಿಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಮೊಟ್ಟೆಯನ್ನು ಹಾಕ್ಬೋದು. ಸೊ ಹಾಕ್ಬಿಟ್ಟು ಉಪ್ಪು ಖಾರ ಒಮ್ಮೆ ಚೆಕ್ ಮಾಡಿಕೊಂಡು, ಸೊ ಈಗ ಇದನ್ನು ಮತ್ತೊಮ್ಮೆ ಎಗ್ಗನ್ನು ಕೂಡ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಇದು ರೆಸಿಪಿ ಏನಪ್ಪ ಅಂದರೆ ಇದಕ್ಕೆ ಅಂತ ಸಪ್ರೇಟಾಗಿ ಸಾಂಬಾರು ಮಾಡಬೇಕು ಅಂತಲೂ ಏನಿಲ್ಲ. ಈಗ ನೈಟ್ ಏನಾದರೂ ಸಾಂಬಾರು ಉಳ್ಕೊಂಡಿದ್ರೆ ಬೇಳೆ ಸಾಂಬಾರು ಬೆಳಗ್ಗೆ ಎದ್ದು ಈ ಥರ ಮಾಡ್ಕೋಬೋದು, ಅಥವಾ ಸಾಂಬಾರು ಜೊತೆಗೆ ಅನ್ನವನ್ನು ತಿನ್ನೋದು ರೂಢಿ. ಇನ್ನು ರೊಟ್ಟಿ ಜೊತೆಗೆ ಹೇಗಪ್ಪ ತಿನ್ನೋದು ಅಂತ ಇದ್ದಾಗ ಸಾಂಬಾರಿಂದ ಬೇಳೆನ ತೆಗೆದ್ಬಿಟ್ಟು ಈ ಥರ ಮಾಡ್ಕೋಬೋದು. ಸೊ ಚೆನ್ನಾಗಿರುತ್ತೆ. ನಾರ್ಮಲಾಗಿ ನಾವು ಬೇಳೆ ಸಾಂಬಾರು ಮತ್ತು ಅದೇ ಬೇಳೆಯಿಂದ ತೆಗೆದ್ಬಿಟ್ಟು ಅದನ್ನ ಫ್ರೈ ಮಾಡಿ ಗೊಜ್ಜು ಥರದ್ದು ಮಾಡಿ ತಿಂತೀವಲ್ಲ, ಅದೇ ಥರ ಇದಕ್ಕೆ ಎಗ್ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ, ನಿಜವಾಗ್ಲೂ ಚೆನ್ನಾಗಿತ್ತು ಟೇಸ್ಟು. ಸುನಿ ಫೋನ್ ಮಾಡಿ ಹೇಳಿದ್ರು, ಇಲ್ಲ ನಾನು ಏನು ಬಂದುಬಿಟ್ಟು ಅದಕ್ಕೆ ರೆಸಿಪಿ ಮಾಡ್ತೀನಿ ಎಗ್ ಹಾಕ್ಬಿಟ್ಟು ಅಂತ. ಸೊ ನೋಡ್ಬೋದು, ಚೆನ್ನಾಗಿದೆ ಟೇಸ್ಟು, ಒಮ್ಮೆ ಟ್ರೈ ಮಾಡಿ, ಓಕೆನಾ. ಹಾಗೆ next day ಇದು.
Hi, good morning. Brush brush कर लीधी? कौन करायो? वाह, अब काय करायची? ನನ್ನ ಮಗಳು ಈಗ ಟೀ ಕುಡಿತಾಳಂತೆ, ಬಿಸ್ಕೆಟ್ ತೊಗೊಂಡು ಬಂದಿದ್ದೀನಿ.
ಫ್ರೆಂಡ್ಸ್, ಈಗ ನೋಡಿ ಇಲ್ಲಿ ನೀರು ಇಟ್ಕೊಂಡಿದ್ದಾಳೆ, ಈಗ ಎಲ್ಲ ಮಿಕ್ಸ್ ಮಾಡ್ಕೊಂಡು ಆಟ ಆಡಿಸ್ತಿದ್ದಾಳೆ. ನಾನು ಊಟ ಮಾಡಿಸ್ತಾ ಇದ್ದೀನಿ. ಈ ಗೊಂಬೆನ ಅದರಲ್ಲೇ ಹಾಕಬೇಕು ಅನ್ನೋದು ಅವಳದು. ನಾನು ಹಾಕಬೇಡ, ಎಲ್ಲ ಅದು ಒದ್ದೆ ಆಗುತ್ತೆ ಅಂತ ಹೇಳ್ತಿದ್ದೀನಿ. ಯೋಚನೆ ಮಾಡ್ತಾ ಇದ್ದಾಳೆ, ಹಾಗಂದ್ರೆ ಏನು, ಹಾಕಿ ನೋಡೋಣ, ಟ್ರೈ ಮಾಡೋಣ ಅಂತ. ಗಾನಿ ಬೆಟ್ಟ ದೇಕಾ ಹೋಗುಂಡ ಓಯ್ ಅಂಗೋಳಿ ಕರ ನೀ ದೇಕಾ ಫುಲ್ ಶಾಕು. ಹ್ಞೂ ಅಬ್ ಕಾಯ್ ಕರು ಕೆರಿಚಿ ಕೇನಿ ಕಾಯ್ ಕರೇಚಿ ಏನು ಅಂಗೋಳಿ ಕರಾಚಿ ಕರ तू खास नाही ना मग पाणी दोन्ही तो द मार पाणी द मार पाणी द एकच इंडा केनो तू एक इंडा खोबा तो नज्जे पाणी घालतो. Thank you. काय काय या चोर तू दोना केची बेटा बट्टी दोना केची दोनाक मजा हो. ಸೊ ಈಗ ಊಟ ಎಲ್ಲ ಆಯಿತು, ಬಟ್ ಅವಳು ಮಲಗಲ್ಲ. ಸೊ ಅವಳನ್ನ ಇಟ್ಕೊಂಡು ಕೆಲಸ ಮುಗಿಸ್ಕೊಂಡ್ಬಿಡೋಣ ಅಂಥೇಳಿ, ಯಾಕಂದರೆ ಅವಳಿಗೂ ಕೂಡ ಇದೇ ಇಷ್ಟ ನೋಡಿ, ಈ ಥರ ಕುತ್ಕೊಂಡು ನೀರಲ್ಲಿ ಆಟ ಆಡ್ತಾಳೆ. ನನಗೆ ಬಟ್ಟೆ ವಾಶ್ ಮಾಡೋದಕ್ಕೂ ಬಿಡಲ್ಲ. ಸೊ ಅಲ್ಲಿ ನಾನು ವಾಶ್ ಮಾಡುವಂಥ ಬಟ್ಟೆಗಳನ್ನು ಇಟ್ಟಿರ್ತೀನಲ್ವ, ನೋಡಿಬಿಟ್ಟು ಅಮ್ಮ ಬಟ್ಟೆ ಇದೆಯಲ್ಲ ಬಾ ತೊಳೆಯೋಣ ಅಂತಾಳೆ, ಬೇಕು ಅಂತ. ಹಾಗೆ ಅವಳ ಬಟ್ಟೆ ಎಲ್ಲ ವಾಶ್ ಮಾಡಿಬಿಟ್ಟು ಅವಳನ್ನ ಸ್ವಲ್ಪ ಹೊತ್ತು ಮಲಗಿಸಿದ್ದೀನಿ. ಸಮಯ ಎಷ್ಟು ಅಂದರೆ ನಾಲ್ಕೂವರೆ ಐದು ಗಂಟೆ ಆಗಿರ್ಬೋದು ಅವಳು ಸಂಜೆ ಟೈಮಲ್ಲೇ ಮಲಗೋದು. ಅವಳ ಜೊತೆಗೆ ಆಟ ಎಲ್ಲ ಆಡ್ತಾ ಟೈಮ್ ಸ್ಪೆಂಡ್ ಮಾಡ್ತಾ ಮಧ್ಯಾಹ್ನ ಪಾತ್ರೆ ಕೂಡ ತೊಳೆಯೋದಕ್ಕಾಗಲ್ಲ, ಅವಳು ಮಲಗಿದ ಮೇಲೇ ಮಾಡಬೇಕು ಅಂಥೇಳಿ. ಸೊ ನಾನು ಒಂದು ಹತ್ತು ನಿಮಿಷ ಮಲ್ಕೊಂಡೆ ಅವಳ ಜೊತೆಗೆ, ಎದ್ದು ಬಂದೆ. ನೋಡ್ಬೋದು ಬಟ್ಟೆ ಕೂಡ ವಾಶ್ ಮಾಡಿ ಅವಳಿದ್ದಾಗಲೇ ಎಲ್ಲ ಒಣಗಿಸಿ ಎಲ್ಲ ರೆಡಿ ಮಾಡಿದೆ. ಆದರೆ ಪಾತ್ರೆ ಕೂಡ ತೊಳೆಯೋದಕ್ಕಾಗಲಿಲ್ಲ. ತೊಳಿತಾ ಇದ್ದರೆ ಅವಳು ಬಂದು ಇಲ್ಲಿ ಕುತ್ಕೊಂಡ್ಬಿಡ್ತಾಳೆ ಅಂದ್ಕೊಂಡು ಅವಳನ್ನ ಮಲಗಿಸಿ ತೊಳೆಸಿದ್ರಾಯಿತು ಅಂತ ನೋಡಿ ಮಲ್ಕೊಂಡಿದ್ದಾಳೆ. ಸಂಜೆ ಟೈಮು ವಾತಾವರಣ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಸುತ್ತಮುತ್ತ. ಸೊ ಈ ಟೈಮಲ್ಲಿ ನಿಜವಾಗ್ಲೂ ನಿದ್ದೆ ಬರ್ತಾ ಇರುತ್ತೆ, ಕೆಲಸ ಮಾಡೋದಕ್ಕೆ ಮೂಡೇ ಇರಲ್ಲ. ಹಾಗಾಗಿ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ ಅಂಥೇಳಿ ಟೀ ಮಾಡ್ತಾಯಿದ್ದೀನಿ. ಆದರೂ ಕೂಡ ಪಾತ್ರೆ ತೊಳೆಯೋದಕ್ಕೆ ಮೂಡೇ ಇಲ್ಲ, ಯಾಕಂದರೆ ದಿನ ಅದೇ ರುಟೀನ್ ಮಾಡಿ ಮಾಡಿ ಸಾಕಾಗ್ಬಿಡುತ್ತೆ. ಯಾರಾದರೂ ಒಬ್ಬರು ಇರಬೇಕಪ್ಪ ಮನೇಲಿ ಜೊತೆಗೆ ಅಂತ ಅನಿಸುತ್ತೆ. ನಿನ್ನೆ ಸುನಿ ಪಾತ್ರೆ ತೊಳೆದು ಎಲ್ಲ ಕ್ಲೀನ್ ಮಾಡಿದ್ರು. ಎದ್ದು ಬಂದು ನೋಡಿದ್ರೆ ನಿಜವಾಗ್ಲೂ ಸ್ವರ್ಗನೇ ಅಂತ ಅನ್ನಿಸ್ತಾ ಇತ್ತು. ಎಷ್ಟು ಸಮಾಧಾನ ಆಗ್ತಾಯಿತ್ತು ಗೊತ್ತಾ. ಬಂದ ತಕ್ಷಣ ಎಲ್ಲನೂ ಕ್ಲೀನಾಗಿ ಪಾಪ ಕಸ ಎಲ್ಲ ಹೊಡೆದು ಮಾಡಿಟ್ಟಿದ್ರು. ಏನೋ ಒಂದು ನೆಮ್ಮದಿ ಅನ್ನಿಸ್ತಾ ಇತ್ತು. ಸೊ ಆ ಥರ ಯಾರಾದರೂ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಬಟ್ ಆ ಥರ ಆಗಲ್ಲ. ಸೊ ಎದ್ದ ತಕ್ಷಣ ನಮಗೆ ಕಣ್ಣಿಗೆ ಕಾಣಿಸೋದು ಈ ಪಾತ್ರೆಗಳು, ಕಸ ಎಲ್ಲ. ಮನೆ ತುಂಬ ಮಕ್ಕಳು ಇರುವಂಥ ಮನೇಲಿ ಎಲ್ಲನೂ ಹರಡಿರ್ತಾರೆ, ಮೂಡ್ ಆಫ್ ಆಗಿಬಿಡುತ್ತೆ. ಸೊ ಸೊ ನೀವು ನೋಡ್ಬೋದು ಪಾತ್ರೆ ತೊಳಿತಾ ತೊಳಿತಾ ನಾನು ಅರ್ಧಕ್ಕೆ ಇಟ್ಬಿಟ್ಟು ಟೀ ಕುಡಿತಾ ಇದ್ದೀನಿ. ಅಷ್ಟು ಬೇಜಾರು, ಯಾಕಂದರೆ ವಾತಾವರಣನೂ ಹಾಗೇ ಇರುತ್ತೆ. ಸಂಜೆ ಟೈಮು ಕೆಲಸ ಮಾಡೋದಕ್ಕೆ ಮೂಡಿರಲ್ಲ, ಏನೋ ದಿನ ಅದೇ ರುಟೀನ್ ಮಾಡಿ ಮಾಡಿ ಬೇಜಾರಾಗುತ್ತೆ. ಆದರೆ ಏನು ಮಾಡೋದು, ಮಾಡಲೇಬೇಕು ಅಲ್ವಾ. ನಮ್ಮನೆ ಕೆಲಸ ನಾವಲ್ಲದೆ ಇನ್ಯಾರು ಮಾಡ್ತಾರೆ. ಜೊತೆಗೆ ಟೀ ಕುಡಿತಾ ಕುಡಿತಾ ಹಾಗೆ ವಾತಾವರಣ ನೋಡ್ತಾ ಎಂಜಾಯ್ ಮಾಡ್ತಾ ಟೀ ಕುಡಿತಾ ಇದ್ದೆ. ಸೊ ಅಷ್ಟರಲ್ಲಿ ನನ್ನ ಮಗಳು ಎದ್ಬಿಟ್ಲು. ಇನ್ನೇನು ಪಾತ್ರೆ ತೊಳೆದಿಲ್ಲ ನಾನು, ಹಾಗೆ ಇಟ್ಬಿಟ್ಟು ಅವಳನ್ನ ಮಲಗ್ಸೋಕ್ಕೆ ಹೋದೆ. ಅವಳು ಮಧ್ಯೆ ಒಂದ್ಸರಿ ಎದ್ದೇಳ್ತಾಳೆ, ಅದು ಬೆಳಗಿನ ಜಾವ ಆಗಿರಲಿ, ಮಲಗಿದ್ದಾಗ ಸಂಜೆ ಆಗಿರಲಿ, ಹೋಗ್ಬಿಟ್ಟು ಮತ್ತೊಮ್ಮೆ ಮಲಗಿಸಿ ಬರಬೇಕು. ಅದಾದಮೇಲೆ ಸ್ವಲ್ಪ ಹೊತ್ತು ಮಲ್ಕೋತಾಳೆ. ಸೊ ಇದು ಅವಳ ರುಟೀನು. ಈಗ ಅವಳಿಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಮಲಗಿಸ್ದೆ. ಮಲಗಿಸಿದಾದ್ಮೇಲೆ ನಾನು ಕೂಡ ಹಾಗೆ ಫೋನ್ ನೋಡ್ತಾ ಮಲ್ಕೊಂಡ್ಬಿಟ್ಟಿದ್ದೆ. ಇನ್ನು ನಮ್ಮ ತಂಗಿಯಂದರು ಸಂಜೆ ಹೊತ್ತು ಗಣೇಶನನ್ನು ವಿಸರ್ಜನೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ, ಲಾಸ್ಟ್ ನೀವು ಬಂದು ಕೈ ಮುಗಿರಿ ಅಂತೇಳಿ ಹೇಳಿದ್ದಕ್ಕೆ ನಮ್ಮ ನನ್ನ ಮಗಳು ಇನ್ನೂ ನಿದ್ದೆಲೇ ಇದ್ಲು. ಆದರೂ ಅವಳನ್ನ ಕರ್ಕೊಂಡು ಬಂದು ಗಣೇಶನಿಗೆ ನಮಸ್ಕಾರ ಮಾಡಿ ಎಲ್ಲ ಬೇಡ್ಕೊಂಡ್ವಿ. ಅವ್ರು ಹೊರಟರು. ಹಾಗೆ ಕಾಮನ್ ಮೇಲೆ ಬಂದಿತ್ತು, ಅದನ್ನು ನನ್ನ ಮಗಳಿಗೆ ತೋರಿಸ್ತಾ ನೋಡಿ ಅವಳಿನ್ನೂ ನಿದ್ದೆಯಲ್ಲೇ ಇದ್ದಾಳೆ. ಸೊ ಸ್ವಲ್ಪ ಹೊತ್ತು ಮಲಗಿಸಿದ್ರೆ ಇನ್ನೂ ಮಲ್ಕೋತಿದ್ಲು, ಬಟ್ ಕೊನೆಯದಾಗಿ ಗಣೇಶನ ನಮಸ್ಕಾರ ಮಾಡ್ಕೊಂಡು ಬಂದುಬಿಡೋಣ ಅಂಥೇಳಿ ಎಬ್ಬಿಸಿ ಕರ್ಕೊಂಡು ಬಂದೆ. ಅದಾದಮೇಲೆ ಇನ್ನೇನು ಮಲಗಲಿಲ್ಲ ಅವಳು. ಸೊ ಅವಳಿಗೆ ಏನಾದರೂ ಅಡುಗೆ ಮಾಡಬೇಕು, ಯಾಕಂದರೆ ಅಮ್ಮನ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಹಾಗಾಗಿ ಅವಳಿಗೆ ಊಟ ಮಾಡಿಸಿ ಬೇಗ ಬೇಗ ರೆಡಿ ಮಾಡಿಸಿ ಹೋಗೋಣ. ಇನ್ನು ನಮ್ಮ ತಮ್ಮಂದರು ಗಣೇಶನ ವಿಸರ್ಜನೆ ಮುಗಿಸ್ಕೊಂಡು ಬರ್ತಾರೆ ಮನೆಗೆ. ಸೊ ಅವಳಿಗೆ ನೋಡಿ ಕತೆ ಹೊಡಿಬೇಕು, ಯಾಕಂದರೆ ನಿದ್ದೆಯಿಂದ ಎದ್ದಾಗ ಮಕ್ಕಳು ತುಂಬ ಕಷ್ಟ ಅವ್ರನ್ನ ರಿಯಾಲಿಟಿಗೆ ತರೋದು. ಸೊ ನನ್ನ ಮಗಳು ಇನ್ನೂ ನಿದ್ದೆಯಲ್ಲೇ ಇರ್ತಾಳೆ ಅಥವಾ ಯಾವುದೋ ಒಂದು ಮೂಡಲ್ಲಿರ್ತಾಳೆ ಅವಳು. ಸೊ ಅವಳನ್ನ ರಿಯಾಲಿಟಿಗೆ ತಂದು ಸ್ವಲ್ಪ ಹೊತ್ತು ಬಿಟ್ಟಾಗ ನೋಡಿ ಅವರಾಗ ಅವರೇ ಆಟ ಆಡ್ಕೊಂಡಿರ್ತಾರೆ. ಸೊ ನನ್ನ ಮಗಳು ನೋಡಿ, ಸೋಫಾ ಈ ಕಡೆ ಇತ್ತು, ನಾನು ಆ ಕಡೆ ಇಟ್ಬಿಟ್ಟಿದ್ದೀನಿ. ಸೊ ಚೆನ್ನಾಗಿ ಅವಳಿಗೆ ಆಟ ಆಡೋದಕ್ಕೆ ಸರಿ ಹೋಗುತ್ತೆ ಅಂಥೇಳಿ ಈಗ ಆಟ ಆಡ್ತಾ ಇದ್ದಾಳೆ. ಅಷ್ಟರಲ್ಲಿ ಅವಳಿಗೆ ಅಡುಗೆ ಮಾಡಿ, ಅಂದರೆ ಅನ್ನ ಬೇಯಿಸಿದೆ, ಅದಾದಮೇಲೆ ಶೇಂಗಾ ಚಟ್ನಿ ಇತ್ತು, ಅದ್ರ ಜೊತೆಗೆ ತಿಂದಳು ಅವಳು. ಸೊ ಇಲ್ಲಿ ನಮ್ಮ ತಮ್ಮಂದರು ಪಟಾಕಿಯನ್ನೆಲ್ಲ ತೊಗೊಂಡು ಬಂದಿದ್ದರು, ಚಿಕ್ಕ ಚಿಕ್ಕದೇ ಮನೆಯಲ್ಲೇ ಬೆಳಗುವಂಥದ್ದು. ಸೊ ಅದನ್ನು ಟ್ರೈ ಮಾಡಿದ್ರು ಮಾಡಿದ್ರು ಬರ್ತಾನೆ ಇರಲಿಲ್ಲ. ಕೊನೆಗೂ ಅವಳು ನೋಡಬೇಕು, ಅವಳು ಖುಷಿ ನೋಡಬೇಕು ಅನ್ನೋದು ಅವರ ಆಸೆ. ಅವಳು ಹೇಳ್ತಾನೆ ಇದ್ಲು ಪಟಾಕಿ ತೊಗೊಂಡು ಬರೋಣ, ಪಟಾಕಿ ತೊಗೊಂಡು ಬರೋಣ ಅಂತ. ಬಟ್ ಇವತ್ತು ತೊಗೊಂಬಂದರು. ಬಟ್ ಏನಂದರೆ ಅವಳು ಖುಷಿ ಪಟ್ಟ ಪಡೋದಕ್ಕಿಂತ ಜಾಸ್ತಿ ಹೆದರಿದ್ದೇ ಜಾಸ್ತಿ. ಯಾಕಂದರೆ ಫಸ್ಟ್ ಟೈಮು ಅವಳು ಲೈವ್ ಆಗಿ ನೋಡ್ತಾ ಇರೋದು. ಖುಷಿ ಪಟ್ಲು ಸ್ವಲ್ಪ ಸ್ಟಾರ್ಟಿಂಗು. ಅದಾದಮೇಲೆ ಅವಳಿಗೆ ಹೇಳಿ ಗೊತ್ತಿದ್ದು ಅವಳು ಕಣ್ಮುಂದೆ ಮಾಡಿದಾಗ ಏನೂ ಅನಿಸಲ್ಲ ಅವಳಿಗೆ. ಗೊತ್ತಿಲ್ಲದೆ ಪಟ್ ಪಟ್ ಅಂತ <laughs> ಸೌಂಡ್ ಬಂದುಬಿಟ್ರೆ ಹೆದರ್ತಾಳೆ. ಸೊ ಇಲ್ಲಿ ನಮ್ಮ ತಮ್ಮ ಕಾಡಿಸ್ತಾ ಇದ್ದಾನೆ, ನೀನು ಪಟಾಕಿ ಹಾಕು ಬಾ ಅಂದರೆ ಹೊಡಿ ಬಾ ಅಂಥೇಳಿ. ನನ್ನ ಮಗಳು ಹೆದರೋಕ್ಕೆ ಸ್ಟಾರ್ಟ್ ಮಾಡಿದಲ್ಲ ಆಲ್ರೆಡಿ. ಇಲ್ಲ ನೀವು ಬೇಡ ಅದನ್ನು ಮುಚ್ಚಿಟ್ಬಿಡಿ ಅಂತ ಹೇಳ್ತಾ ಇದ್ಲು. ಅದಾದಮೇಲೆ ನಾವು ಅಮ್ಮನ ಮನೆಗೆ ಬಂದ್ವಿ. ಅಮ್ಮನ ಮನೆಗೆ ಬಂದಾದಮೇಲೆ ಇಲ್ಲೂ ಕೂಡ ಪಟಾಕಿ.
ಯೂಟ್ಯೂಬ ನಮ್ಮ ಲೈಫ್ ಮಾಡಿ ಇನ್ನೊಂದ್ಸಲ ಹೇಳ್ತೀನಿ.
Same dress.
ನಮ್ಮ ಲೈಫ್ ಯೂಟ್ಯೂಬ ಯೂಟ್ಯೂಬ ನಮ್ಮ ಲೈಫ್.
ಸೊ ಏನಂದರೆ ಮಳೆ ಬಂದು ಮಳೆ ಬಂದು ನಿಂತ್ಕೊಂಡಿತ್ತು. ಸೊ ಗಾಳಿ ತುಂಬಾ ಬೀಸ್ತಾ ಇತ್ತು, ಯಾವ ಪಟಾಕಿ ಕೂಡ ಹಚ್ಚೋಕ್ಕೆ ಆಗ್ತಾ ಇರಲಿಲ್ಲ. ತುಂಬ ಹೊತ್ತು ಟ್ರೈ ಮಾಡಿದ್ವಿ. ನನ್ನ ಮಗಳನ್ನ ಹಾಗೆ ಹಾಗೋ ಹೀಗೋ ಅದನ್ನು ಹೇಳ್ಕೊಂಡು ಅವಳಿಗೆ ರಮಿಸಿ ಕೂರಿಸಿ ಪಟಾಕಿ ಹಚ್ಚಿದ್ನ ಅಂಥೇಳಿ ಹಚ್ತಾ ಇದ್ವಿ. ಏನಾಗಲ್ಲ, ನಾವೆಲ್ಲರೂ ಇದ್ದೀವಿ ಕೂತ್ಕೊ ಅಂಥೇಳಿ ಸುಮಾರು ಒಂದು ಅರ್ಧ ಗಂಟೆ ಟ್ರೈ ಮಾಡಿದ್ವಿ, ಯಾವುದು ಕೂಡ ಹಚ್ತಾನೆ ಇರಲಿಲ್ಲ. ತುಂಬ ಗಾಳಿ ಬೀಸ್ತಾ ಇತ್ತು. ಸೊ ಎಲ್ಲರೂ ಟ್ರೈ ಮಾಡ್ತಾನೇ ಇದ್ವಿ. ಕೊನೆಗೂ ಒಂದು ಹಚ್ಚಿದ್ವಿ. ಅದನ್ನು ನೋಡಿಬಿಟ್ಟು ನನ್ನ ಮಗಳು ಬೇಡವೇ ಬೇಡ ಪಟಾಕಿ ಸವಾಸನೇ ಬೇಡ ಅಂದ್ಬಿಟ್ಟು ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಅದಾದಮೇಲೆ ಬೇಡ ಅಂಥೇಳಿ ಬಂದುಬಿಟ್ವಿ ನಾವು. ನೋಡಿ ಅವಳ ರಿಯಾಕ್ಷನ್ ಹೇಗಿದೆ, ಅದಾದಮೇಲೆ ಅವಳು ಏನು ಹೇಳ್ತಾಳೆ ಅಂತ ಹಾಗೆ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ, ಹಾಗೆ ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
माई माय वाळ छेना लागी अतलागे
ಏ ಯಾವ್ದು ಲಗಾಡು.
माई जाला होता अत्तದ್ ಲಾಗಿರ್ಕೊಂತೆ ಬಾರ್ ಲಾಗ್ತೀವಿ ಕಾರು. ಏ ಬೇರೆ ಇಡೋ, ಅದೇನಾರ ಆಗಿರ್ಬೋದು.
ಇಲ್ಲೇ ನಾ ಇದು ಹಚ್ಚ ಮಟ ಬಂದ.
ಇಂಪುಡ್ ಲಗಾಡ ತಗಡನ್ ಲಾಗನ ಅಮ್ಮನ್ ಲಾಗ
लागी इसको। लागी लागी लागी
ಚೈನ್ ಲಾಗಿನಿ.
अच्छी होता का?
लागी
ಅತ್ಲ ಗಾಡ್ರಕ್ಕೆ ನಾವು ऊपर जा रही
लागी लागी ठीक ए थोड़ी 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 बिना फायर सब के पटको कर मत नाइन्टी सेवन के बटा और पटको कर
ಅದಲ್ಲಿ ಅಂತ ಆಗ್ತದೆ ಮ್ಯಾಚ್.
बेगा
खाली करे तो नहीं।
बेटा देख और आ रहे बेटा।
ಸೋರ್ ಲಾಮ ಅಜ್ಜಿ छोड़.
जमीन पे काय करतो पटको।
ए ಚಪ್ಪಾಳೆ. ಈಗ ನಮ್ಮ ಆರ್ಕೆಸ್ಟ್ರಾ ಸಂಘದಿಂದ
इधर रो अभी ये नहीं बेस तो तुम
सरके काल काल.
किना उठो इधर बेस तो
ಹಿಂಗ ಹಿಂಗ್ ಮಾಡ್ಸಲ್ಲ ಅವನ.
ಆರ್ಕೆಸ್ಟ್ರಾ ಸಂಘದಿಂದ ಈಗ
ನಿನ್ನ ಪ್ರಾತಿ ಲಗಾಡಕ छोड़ो
बिस्तर लगाड़ा को छोड़ रहे।
हाथ काढ, हाथ काढ तू छोड़ा, हाथ बढ़त जाओ तो.
ಸುಮಂತರ ತೊಂಬತ್ತೊಬ್ಬ
हाँ
is बोल रही.
बोलो.
सोनल देखी मत छोड़ी देंगी.
कौन लगाड़े?
ಪಾಪು ಸುಮಗೋ कुछ हाँ
ಅಭಿ.
सुमगो
ಅಜ್ಜ ಕೊಡಲ್ಲ ಕೂಡ ಅವಳ ಚಮಕೇನಿ.
कोई लड्डू ऊपर की।
अपना ऊद मंडा किधर
ಪಾಪು ದೇಟೀಸ್ಕೊನಿ.
खाली।
ಕಾವ ಹೈ कर मुटा कड़ा मत मत
ಅಬ್ಳ ಉಂಪರ್ ಜಾರ.
अब ऊपर जा।
मत छोड़ो टाइम मत छोड़ो देर को छोड़ो देर
काल छोड़, काल छोड़।
हाथ लगा.
अभी दे दे दे।
ना फेंक ना को, फेंक ना को.
प्राति लगाड़ा प्राति लगाड़ा पाड़ा पाड़ा.
ಚಲೋ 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 ಚಲೋ.